ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಒಬ್ಬ ತಜ್ಞರು, ವಿಜ್ಞಾನಿ, ಅದರಲ್ಲೂ ದೊಡ್ಡ ಅಧಿಕಾರಿ, ಇಂಥ ಅಂಥ ಅಧಿಕಾರಿಗಳು ಈ ಒಂದು ನಾಟಿ ಸೀಬೆ, ನಾಟಿ ವೈಲ್ಡ್ ಸೀಬೆ ಅಂತಾರಲ್ಲ, ಹಾಗೆ ನಾಟಿ ಸೀಬೆ ಮರವ ಗಿಡವನ್ನು ಹಾಕಿದ್ದಾರೆ. ಸೀಬೆ ಅಂದರೆ ಲೀಫ್ ಒಂಥರ ಇರ್ತದೆ, ಆದರೆ ಇದು ಆ ಥರ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸೀಬೆ. ಇದನ್ನು ಅದು ಒಂದು ಸೇವನೆ ಮಾಡೋದು ಒಂದೇ, ಒಂದು ಕೆ ಜಿ ಸೇವನೆ ಮಾಡೋದು ಒಂದೇ, ಇದು ಒಂದು ಸೇವನೆ ಮಾಡೋದು ಒಂದೇ. ಅಷ್ಟು ಶಕ್ತಿಯುತ, ಅಷ್ಟು ಬಲ ಎಲ್ಲ ರೀತಿಯಲ್ಲೂ ಇದರಲ್ಲಿ ಅಡಕವಾಗಿದೆ. ಇದರ ಒಂದು ಬೇರಿನ ಒಂದು ತೊಗಟು, ಈ ಮರದ ದಿಂಡಿನ ಒಂದು ತೊಗಟು, ಎಲೆಗಳು, ಈ ಒಂದು ಪ್ರತಿಯೊಂದು ನಮಗೆ ಬೇಕಾದಂತಹ ಗಿಡವಾಗಿರ್ತದೆ. ಪ್ರತಿಯೊಂದು ಪಾರ್ಟು ನಮ್ಗೆ ಬೇಕಾಗುತ್ತೆ. ಎಲೆಗಳಿಂದ ಕಷಾಯ ಮಾಡ್ಕೋಬೋದು, ಬಾರ್ಕಿಂದ ಕಷಾಯ ಮಾಡ್ಕೋಬೋದು. ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇರ್ತದೆ, ಆಂಟಿ ಆಕ್ಸಿಡೆಂಟಲ್ ಇರ್ತದೆ. ಅಂದರೆ ಕೆಲವೊಂದು ಈ ಕ್ಯಾನ್ಸರ್ ಸೆಲ್ಸ್ನ ನಾಶಪಡಿಸುವ ಶಕ್ತಿ ಇದಕ್ಕಿದೆ. ಇಂತಹಲ್ಲೆಲ್ಲ ಇರುವುದರಿಂದ ಈ ಒಂದು ಗಿಡಗಳು ಹಾಕಿರ್ತಕ್ಕಂತಹ ಅವರಿಗೆ thanks ಹೇಳಬೇಕಾಗುತ್ತೆ ನಾವು. ಯಾಕಂದರೆ ಇವೆಲ್ಲ ಮಾಯವಾಗಿದೆ. ಅಂಥದ್ದನ್ನು ಮತ್ತೆ ಇವರು ಅದನ್ನು ತಂದು ಜನಗಳಿಗೆ ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆಯಲ್ಲ, ಇಂಥ ಅದರಿಂದ ಅವ್ರಿಗೆ ನಾವು ಕೃತಜ್ಞತೆಯನ್ನು ತಿಳಿಸ್ಬೋದು. ಸೇಮ್ ನಮ್ಮ ಸೀಬೆ ಗಿಡದಲ್ಲಿ ಯಾವ ಥರ ಈ ಚರ್ಮ ಬರ್ತದೋ ಇದರಲ್ಲೂ ಅಷ್ಟೇ ನೋಡಿ, ಈ ಥರ ಬರ್ತದೆ.
ಕಾರಣ ಅಷ್ಟು ಶಕ್ತಿಯುತ ಈ ಒಂದು ಸೀಬೆ ಗಿಡ. ಇವು ಪೀಳಿಗೆಗಳನ್ನು ಮಾಯವಾಗ್ತದೆ, ಆದರೆ ಅದನ್ನು ಮತ್ತೆ ಈ ಕೆಲವೊಂದು ಮಹನೀಯರುಗಳಿಂದ ಅದನ್ನು ನಾವು ಮತ್ತೆ ನೋಡಬಹುದಾಗುತ್ತೆ. ಸ್ನೇಹಿತರೆ, ಇದರ ಮುಂದಿನ ಯಾವ ಥರ ಯೂಸ್ ಮಾಡಬೇಕು ಅಂತ ಇನ್ನೊಂದು ಎಪಿಸೋಡ್ ಮಾಡ್ಬೋದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.